ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಆರೋಗ್ಯ ಮತ್ತು ಪೌಷ್ಟಿಕ ಸಪ್ತಾಹ ಕಾರ್ಯಕ್ರಮ Chikkaballapur ಜಿಲ್ಲೆಯ Chintamani ತಾಲೂಕಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮವನ್ನು ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಗೋಪಾಲಪುರ ಅಂಗನವಾಡಿ ಕೇಂದ್ರದಲ್ಲಿ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮ ಬಗ್ಗೆ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಬಗ್ಗೆ ಅರಿವು ಮೂಡಿಸಲಾಯಿತು. ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿದಿನ ಒಂದು ಕಾರ್ಯಕ್ರಮವನ್ನು ಮಾಡಲಾಗುತ್ತಿದೆ. ಅದೇ ರೀತಿಯಲ್ಲಿ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು ಸೇರಿ ವರ್ಷಕ್ಕೆ ಒಂದು ಸರಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಸೇರಿ ಪೋಷಣೆಯ ಮಾಸಾಚರಣೆ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಈ ಕಾರ್ಯಕ್ರಮದ ಉದ್ದೇಶ ಏನೆಂದರೆ, ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕಾಂಶದ ಬಗ್ಗೆ ಅರಿವು ಮೂಡಿಸಿ ಹುಟ್ಟುವ ಮಕ್ಕಳ ಬಗ್ಗೆ ಒಳ್ಳೆಯ ಆರೋಗ್ಯವಂತರಾಗಿ ಹುಟ್ಟಬೇಕು ಎಂದು ತಿಳಿಸಿಕೊಡಲಾಗುತ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ಪಾರ್ವತಮ್ಮ, ಎಸಿಡಿಪಿಒ ಸೋಫಿಯಾ ಬಿ, ಸಿಡಿಪಿಒ ಕಚೇರಿಯ ಮೇಲ್ವಿಚಾರಕರು ವೆಂಕಟಲಕ್ಷ್ಮಿ, ವರಲಕ್ಷ್ಮಿ, ನಂದಿನಿ, ಸುಗುಣ, ಶಿವಮ್ಮ, ಶಿಲ್ಪ, ಅಮರಾವತಮ್ಮ, ಲಕ್ಷ್ಮಮ್ಮ, ಅಮೃತಬಾಯಿ, ಗೀತಾ, ಪದ್ಮಮ್ಮ, ಅರುಣ, ಪಾರ್ವತಮ್ಮ, ಕಲ್ಯಾಣಿ, ಕಮಲಮ್ಮ, ಪಾರ್ವತಮ್ಮ ಇನ್ನು ಮುಂತಾದವರು ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು. ವರದಿ ನವೀನ್ ಕಿರಣ್, Chintamani.
ಈ ದಿನ ಗೋಪಾಲ್ಪುರದಲ್ಲಿ ಪ್ರತಿ ವರ್ಷ 2024ನೇ ಸಾಲಿನ ಸೆಪ್ಟೆಂಬರ್ ತಿಂಗಳ ಪೋಷಣ್ ಮಾಸಾಚರಣೆಯನ್ನು ಎಲ್ಲ ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದು, ಅದೇ ರೀತಿ ಈ ದಿನ ಗೋಪಾಲ್ಪುರ ಅಂಗನವಾಡಿ ಕೇಂದ್ರದಲ್ಲಿಯೂ ನಾವು ಪೋಷಣ್ ಮಾಸಾಚರಣೆಯನ್ನು ಹಮ್ಮಿಕೊಂಡು ಈ ದಿನ ಬಂದ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರದ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು.
ತಿಂಗಳು ಅಂಗನವಾಡಿ ಕೇಂದ್ರಗಳಲ್ಲಿ ಪೌಷ್ಟಿಕ ಶಿಬಿರ ಅಂತ ಮಾಡ್ತೀವಿ ತಿಂಗ್ಳಿಗೆ ಒಂದ್ಸಲ. ಅದೇ ಥರ ವರ್ಷಕ್ಕೆ ಒಂದ್ಸಲ ಪೋಷಣ್ ಮಾಸಾಚರಣೆ ಅಂತ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ತಿಂಗಳು ಒಂದೊಂದು, ಪ್ರತಿದಿನ ಒಂದೊಂದು ಕಾರ್ಯಕ್ರಮ ಮಾಡ್ತೀವಿ. ಅದೇ ಥರ ಸರ್ಕಲ್ಗೆ ಒಂದು ದಿನ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಈ ಕಾರ್ಯಕ್ರಮನ ಮಾಡ್ತೀವಿ. ಇದರಿಂದ ಏನಂತಂದರೆ ಗರ್ಭಿಣಿ ಬಾಣಂತರಿಗೆ ಯಾವ ಥರ ಪೌಷ್ಟಿಕಾಂಶಗಳು ಸಿಗುತ್ತೆ, ಏನು ಆಹಾರ ತಗೋಬೇಕು ಅಂತ ಒಂದು ಗರ್ಭಿಣಿ ಬಾಣಂತರಿಗೆ ಮಕ್ಕಳಿಗೆ ಒಂದು ತಿಳುವಳಿಕೆ ನೀಡೋದಕ್ಕೆ ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇದು ಕೇಂದ್ರ ಸರ್ಕಾರ ಕಾರ್ಯಕ್ರಮ ಮತ್ತು ರಾಜ್ಯ ಸರ್ಕಾರ ಕಾರ್ಯಕ್ರಮ ಎರಡೂ ಆಗಿರೋದ್ರಿಂದ ಪ್ರತಿ ಅಂಗನವಾಡಿಯಲ್ಲೂ ಸಹ ಪೋಷಣ್ ಮಾಸಾಚರಣೆ ಪ್ರತಿ ತಿಂಗಳು ಮಾಡ್ತೀವಿ. ಪ್ರತಿ ತಿಂಗಳಲ್ಲ, ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡ್ತೀವಿ. ವರ್ಷಕ್ಕೊಂದ್ಸಲ ಒಂದು ಸರ್ಕಲಲ್ಲಿ ಒಂದು ಕಡೆ ಮಾಡ್ತೀವಿ. ಇದು ಅದೇ ಗರ್ಭಿಣಿ ಬಾಣಂತರಿಗೆ ನಾವು ಪೌಷ್ಟಿಕಾಂಶ ಯಾವ ಥರ ತಗೋಬೇಕು, ಅದನ್ನ ಅವರು ಯಾವ ಥರ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮನ ನಾವು ಆಯೋಜಿಸಿದ್ದೀವಿ.
ಗೋಪಾಲಪುರ ಗ್ರಾಮದಲ್ಲಿ ಪೋಷಣಾಭಿಯಾನ ಕಾರ್ಯಕ್ರಮವನ್ನು ಹಳ್ಳಿಯ ಸೊಗಡಿನಂತೆಯೇ ಆಚರಣೆ ಮಾಡೋದಕ್ಕೆ ಪ್ರಯತ್ನಪಟ್ಟು ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಇಲ್ಲಿನ ಕಾರ್ಯಕರ್ತರೆಲ್ಲ ಸೇರಿ ಇಲ್ಲಿ ಅವರು ಏನು ಪೌಷ್ಟಿಕ ಆಹಾರ ಹಳ್ಳಿ ಮಟ್ಟದಲ್ಲಿ ಹೇಗೆ ಸಿಗುತ್ತೆ ಅನ್ನೋದನ್ನು ಕ್ಲೀನಾಗಿ ನಿರೂಪಣೆ ಮಾಡಿದ್ದಾರೆ. ಈಗ ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಆಮೇಲೆ ಈ ಮುಲ್ಲಂಗಿ ಸೊಪ್ಪು, ಚೇಪೆಕಾಯಿ, ಆಮೇಲೆ ಬಡವ್ರ ಬಾದಾಮಿ ಆದಂಥ ಕಡಲೆ ಬೀಜ ಎಲ್ಲ ಇಟ್ಟು, ಹೆಸರು ಕಾಳು, ಮೊಳಕೆ ಕಾಳುಗಳು ಎಲ್ಲ ಇಟ್ಟು ನೀಟಾಗಿ ಇದು ಮಾಡಿದ್ದಾರೆ. ಏನೇನು ಪೋಷಣೆ ಮಕ್ಕಳಿಗೆ ಯಾವ ಪೋಷಣೆ ಸಿಗುತ್ತೆ ಅದ್ರ ಬಗ್ಗೆ ಈಗಾಗಲೇ ಅವ್ರಿಗೆ ತಿಳಿಸಿದ್ದೀವಿ. ಅದೇ ಥರನೇ ಅವರೆಲ್ಲನೂ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟು ಎಲ್ಲನೂ ಮಾಡಿದ್ದಾರೆ. ಸಾಕಾ?
ಮಾಡ್ತೀರಾ?
ಮಾಡ್ತಾ ಇದ್ದಾರೆ.
ಮೇಡಮ್.
ಎಲ್ಲ ಕೇಂದ್ರಗಳಲ್ಲೂ ಮಾಡ್ತೀವಿ.
ಎಲ್ಲ ಕೇಂದ್ರಗಳಲ್ಲೂ ಒಂದೊಂದು ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಸರ್ಕಲಲ್ಲಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ಲಾಸ್ಟಲ್ಲಿ ಎಲ್ಲ ಸೇರಿಬಿಟ್ಟು ಒಂದು ಇದು ಮಾಡ್ತೀವಿ. ಲಾಸ್ಟ್ ಮಂತ್ ಎಂಡಲ್ಲಿ ಒಂದು ಇದು ಮಾಡ್ತೀವಿ. ಇದು ವರ್ಷ ಪೂರ್ತಿ ನಡೀತದೆ ಪ್ರೋಗ್ರಾಮ್. ಅಂದರೆ ಇದು ಸುಮ್ಮನೆ ಮಾಸಾಚರಣೆ ಮಾಡ್ತಾ ಇದ್ದಾರೆ. ವರ್ಷ ಪೂರ್ತಿನೂ ಪೋಷಣ ಅಭಿಯಾನ ಅಂತ, ಪೋಷಣ ಅಭಿಯಾನ ಅಂತ ಮಾಡೋದಿಲ್ಲ. ಈ ಥರ ಪೋಷಣ ಅಂಶ ಕೊಡಬೇಕು ಅಂತ ಗೌರ್ಮೆಂಟಿಂದ ಎಲ್ಲ ಸಪ್ಲೈ ಮಾಡ್ತಾ ಇದ್ದಾರೆ. ಅದೇ ಥರ ಸಪ್ಲೈ ಇದು ಮಾಡಿ ಇದು ಮಾಡೋದು.
ಮೇಡಮ್.
ವರ್ಷ ಪೂರ್ತಿ ಅಂದರೆ ಪ್ರತಿ ವರ್ಷನೂ ಪ್ರತಿ ದಿವಸನೂ ಮಕ್ಕಳಿಗೆ ಮೊಟ್ಟೆ, ಹಾಲು, ಯಾರು ಇದಿರ್ತಾರೆ, ಮ್ಯಾಮು ಸ್ಯಾಮು ಮಕ್ಕಳಿರ್ತಾರೆ, ಅಪೌಷ್ಟಿಕ ಮಕ್ಕಳು, ಆ ಮಕ್ಕಳಿಗೆ ಎಲ್ಲ ಮ್ಯಾಮು ಇದು ಕೊಟ್ಟು ಒಂದು ಇದು ಮಾಡ್ತಾರೆ. ಅವರು ಇದು ಬರೋದು ಒಂದು ಈಕ್ವಲ್ ಮಟ್ಟಕ್ಕೆ ಬರೋದಕ್ಕೆ ಅಂತ. ಇದನ್ನು ನಾವು ಸ್ವಾತಂತ್ರ್ಯ ದಿನಾಚರಣೆ ಯಾವ ಥರ ಆಗಸ್ಟಲ್ಲೇ ಮಾಡ್ತೀವಿ, ಅದೇ ಥರ ಇದೊಂದು ವರ್ಷಕ್ಕೆ ಒಂದು ಸರಿ ಇದು ಮಾಡಿ ಸೆಪ್ಟೆಂಬರ್ ಮಾಯಲ್ಲಿ ಮಾಡ್ತಾರೆ. ಸೆಪ್ಟೆಂಬರ್ ಮಾಯಲ್ಲಿ ಮಾಡ್ತಾರೆ. ಇದು ಒಂದು ಕಂಟಿನ್ಯೂಸ್ ಇರೋದು ಅಂತ ನಾನ್ ಸ್ಟಾಪ್ ವರ್ಷ ಪೂರ್ತಿ ಆಹಾರ ಕೊಡ್ತಾರೆ ಮಕ್ಕಳಿಗೆ, ಇದು ಮಾಡೋದು ಅದೆಲ್ಲ ಮಾಡ್ತಾರೆ.